ಕನಕಪುರ: ಹಸುಗಳು ಕರುವಿನ ಗರ್ಭಾವಸ್ಥೆಯಲ್ಲಿದ್ದಾಗ ಚೆನ್ನಾಗಿ ಆಹಾರವನ್ನು ನೀಡುವುದರಿಂದ ಒಳ್ಳೆಯ ತಳಿಗಳನ್ನು ಪಡೆಯಬಹುದಾಗಿದೆ ಎಂದು ರಾಷ್ಟ್ರೀಯ ಪಶುಪೋಷಣೆ ಮತ್ತು ಶರೀರ ಕ್ರಿಯಾ ವಿಜ್ಞಾನ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಎ ಸಾಹು ತಿಳಿಸಿದ್ದಾರೆ. ಕನಕಪುರ ತಾಲೂಕಿನ ಶಿವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾಂಡ್ಯ ನಿವಾಸಿಗಳಿಗೆ ನಂದಿನಿ ಪಶು ಆಹಾರವನ್ನು ವಿತರಿಸಿ ಅವರು ಮಾತನಾಡಿದರು. ರಾಷ್ಟ್ರೀಯ ಪಶುಪೋಷಣೆ ಮತ್ತು ಶರೀರ ಕ್ರಿಯಾ ವಿಜ್ಞಾನ ಸಂಸ್ಥೆಯು ಈ ಭಾಗದ ತಾಂಡಗಳನ್ನು ಈಗಾಗಲೇ ದತ್ತು ತೆಗೆದುಕೊಂಡಿದ್ದು, ಅದರ ಅನ್ವಯ ಪಶುಗಳಿಗೆ ಗುಣಮಟ್ಟದ ಆಹಾರವನ್ನು ನೀಡುವ ದೃಷ್ಟಿ ಇಟ್ಟುಕೊಂಡು ಮುಂದಿನ ಅದರ ಪೀಳಿಗೆ ಉತ್ತಮ ಗುಣಮಟ್ಟದಿಂದ ಕೂಡಿರಬೇಕು. ಆ ಉದ್ದೇಶದಿಂದ ಪ್ರತಿ ಫಲಾನುಭವಿಗಳಿಗೆ ಇನ್ನೂರು ಕೆಜಿಯಷ್ಟು ಪಶು ಆಹಾರವನ್ನು ವಿತರಿಸಲಾಗುತ್ತಿದೆ ಎಂದು ತಿಳಿಸಿದರು. ಹಸುಗಳು ನೀಡುವ ಹಾಲಿನ ಪ್ರಮಾಣದ ಮೇಲೆ ಪಶು ಆಹಾರವನ್ನು ನೀಡುವಂತೆ ಕನಕಪುರ ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಯು ಸಿ ಕುಮಾರ್ ಕರೆ ನೀಡಿದ್ದಾರೆ. ಪ್ರತಿದಿನ ಒಂದು ಹಂತದವರೆಗೆ ಪಶು ಆಹಾರವನ್ನು ಹತ್ತು ದಿನಗಳ ಕಾಲಾವಧಿವರೆಗೆ ಹೆಚ್ಚಿಸುತ್ತಾ ಹೋಗಬೇಕಾಗಿದೆ.
सब्जी, नमक, उसके साथ और कुछ खट्टा मीठा ये सब खाते हैं।
ಒಂದೇ ಬಾರಿಗೆ ಹೆಚ್ಚು ಆಹಾರ.
पशुओं के लिए भी ऐसे हर चीज़ चाहिए, हर चीज़ चाहिए मतलब खाली दाना देने से भी नहीं होगा, खाली घास खाने से नहीं होगा, उनको भी मिनरल मिक्सचर चाहिए होता है। जो रिपीट ब्रीडिंग का कारण होता है उसके पीछे हमारे शरीर के अंदर खाद्य का संतुलन नहीं होगा तो ये सब प्रॉब्लम्स पैदा होगा।
ಹಸುಗಳಲ್ಲಿ ಹಸುಗಳಲ್ಲಿ ಒಂದೇ ಪದಾರ್ಥದಿಂದ ಕಾಯಿಲೆಗಳು ಬರಲ್ಲ. ಅನೇಕ ಪ- ಆಹಾರದ ಜೊತೆನೆ ಆ, ಉಪ್ಪಿರ್ಬೋದು, ಖನಿಜಾಂಶ ಮಿಶ್ರಣ ಇರ್ಬೋದು. ನೀವೇನು ಕ್ಯಾಲ್ಸಿಯಮ್ಮು ಫಾಸ್ಫರಸ್ ಅಂತಿರಲ್ಲ, ಖನಿಜ ಮಿಶ್ರಣ, ಅವು ಎಲ್ಲ ಕೊರತೆ ಆಗಿ ಅನೇಕ ರೀತಿಯಾದಂಥ ಕಾಯಿಲೆಗಳು ಬರ್ತಾ ಇರ್ತವೆ. ರಿಪೀಟ್ ಬ್ರೀಡಿಂಗ್ ಫಲ ನಿಲ್ಲದೆ ಇರ್ಬೋದು, ಅಥವಾ ಫಲ ಹಾಕಿದ್ರು ಕೆಲವೊಂದ್ಸತಿ ಆ, ಕಸ ಬೀಳೋದಿಲ್ಲ ಅಂತಿರಲ್ಲ, ಆ ಥರ ಕಾಯಿಲೆ ಇರ್ಬೋದು. ಅನೇಕ ಕಾಯಿಲೆಗಳು ಬರ್ತವೆ ಆ ಕೊರತೆ ಕೊರತೆಯಿಂದ ಪಶು ಆಹಾರದಲ್ಲಿ. ಮತ್ತೆ ಪೋಷಣೆದಲ್ಲಿ ಆಹಾರದಲ್ಲದೆ ಅನೇಕ ರೀತಿಯಂತ ಆಹಾರಗಳಿರುತ್ತೆ. ನಿಮ್ದು ಒಂದೇ ತರ ನೀವೆಲ್ಲ ಏನ್ ಹಾಕ್ತೀರಾ ಜಾಸ್ತಿ? ಸೀಮೆ ಹುಲ್ಲು. ಸೊ ಸೀಮೆ ಹುಲ್ಲು ಹಾಕೋದ್ರಿಂದ ಇಂಪ್ರೂವ್ಮೆಂಟ್ ಆಗಲ್ಲಮ್ಮ. ನೀವು ಬೇರೆ ಬೇರೆ ತರ ಹುಲ್ಲನ್ನ ಬೆಳೆಸ್ಕೋಬೇಕು. ನಾವು ಬೀಜಗಳನ್ನು ಕೊಡ್ತೀವಿ. ಸರ್ ಮಾತಾಡ್ತಾರೆ.
अभी डॉक्टर साहब और एक बीमारी के बारे में बता रहे थे, मास्टाइटिस, जो थन थन का रोग होता है। तो इसके पीछे भी बहुत सारे कारण हैं। हमें गाय से पूरा का पूरा दूध नहीं निकालेंगे तो उसके अंदर थोड़ा सा भी दूध रह जाता है, वो भी बीमारी का कारण बनता है। और एक होता है, हम गाय का दूध निकालने के बाद उसको नीचे सोने ना दें। उसका पीछे कारण यही है कि वो उसका जो थन का नली वो खुला रहता है, जमीन से जीवाणु उस थन के अंदर घुस जाता है। इसका मतलब हमें एक तो ये दो को ध्यान देना है। तीसरी, हमारा जहाँ पे गाय को रखते हैं उस जगह साफ सुथरा होना चाहिए।
ಸರ್ ಕೆಚ್ಚಲ್ ಬಾವದ ಬಗ್ಗೆ ಹೇಳಿದ್ದಾರೆ. ಅತಿ ಮುಖ್ಯವಾಗಿ ಮೂರು ಕಾರಣಗಳು ಹೇಳಿದ್ದಾರೆ. ಒಂದು, ಮೊಟ್ಟ ಮೊದಲನೇದಾಗಿ ಹಾಲನ್ನ ಕಂಪ್ಲೀಟ್ ಆಗಿ ತೆಗದೇ ತೆಗಿ ಹಿಂಡದೇ ಇರೋದು. ಸೊ ಕೆಲವು ಲಾಸ್ಟಿಗೆ ಬಿಟ್ಬಿಡ್ತಾರೆ, ಯಾರೋ ಹೊಸಬ್ರನ್ನ ಹಚ್ಚಿರ್ತಾರೆ, ಹಾಲು ಕರಿಯಲ್ಲ ಕಂಪ್ಲೀಟ್ ಆಗಿ, ಒಳಗಡೆ ಕೆಚ್ಚಲಲ್ಲೇ ಉಳ್ಕೊಂಡ್ಬಿಡುತ್ತೆ. ಅದು ಒಂದು ಕಾರಣ ಕೆಚ್ಚಲ್ ಬಾವು ಬರೋಕೆ. ಇನ್ನೊಂದು ಕಾರಣ, ಹಾಲು ಕರೆದ ನಂತರ ಹಸುನ ಕೆಳಗಡೆ ಮಲಗಕ್ಕೆ ಬಿಡಬಾರ್ದು. ಎಷ್ಟು ಜನ ಮಾಡ್ತಾರೆ, ಯಾರು ಮಾಡಲ್ಲ ಅನ್ಸುತ್ತೆ. ಅದು ಕೆಳಗಡೆ ಮಲಗದಂಗೆ ನೋಡ್ಕೋಬೇಕು. ಹೆಂಗೆ? ಅದಕ್ಕೆ ಏನಾರು ಕೊಡ್ಬೇಕು, ಫೀಡ್ ಕೊಡ್ಬೇಕು, ಇಲ್ಲಾಂದ್ರೆ ಮೇವು ಕೊಡ್ಬೇಕು. ಅದ್ ನಿಂತ್ಕೊಂಡು ಮೇಯ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಏನಾಗತ್ತಂದ್ರೆ ಅದು ತೊಟ್ಟೆ ಏನಿರುತ್ತಲ್ಲ ಅದು ಮುಚ್ಕೊಳ್ಳುತ್ತೆ.
आहार संतुलन नहीं होगा तो रिपीट ब्रीडिंग का कारण बन सकता है। मैं आप लोगों का एक एग्जाम्पल देता हूँ। जैसे कोई भी लेडी ज़्यादा मोटी हो जाती है तो उनका प्रजनन क्षमता कम हो जाता है। ये आप लोग अपन अपने समाज में भी देखे हैं। इसी टाइप का कोई गाय को हम ज़्यादा मोटा कर दें तो वो भी प्रजनन क्षमता कम हो जाएगा। इस टाइप का कोई दुबला पतला शरीर, वो भी प्रजनन क्षमता कम हो जाता है।
ಹಸುಗಳ ದೇಹ ತೂಕ ಅತಿ ಮುಖ್ಯವಾಗಿ ಅಂತ ಹೇಳ್ತಾ ಇದ್ದಾರೆ. ಅದೇ ಜಾಸ್ತಿ ತೂಕವಿದ್ರೂ ಸಮಸ್ಯೆ ಬರ್ತಾ ಇದೆ, ಫಲ ನಿಲ್ಲಲ್ಲ, ರಿಪೀಟ್ ಬಿಡ್ಡಿಂಗ್ ಅಂತ ಹೇಳ್ತೀವಿ. ನೀವು ಐದು ಸತಿ ಕೊಡ್ಸಿದೀನಿ ಸರ್, ನಾಲ್ಕು ಸತಿ ಸೆಮೆನ್ ಕೊಡ್ಸಿದೀವಿ, ನಿಲ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ಅದು ಪಶು ಪೋಷಣೆಗೆ ಸಂಬಂಧಿತಂತ ಕಾಯಿಲೆ ಒಂದು ಆಗಿರುತ್ತದೆ. ಸೊ ಕೆಲವೊಂದ್ ಸತಿ ನೀವು ಕಡಿಮೆ ಕೊಡ್ತಾ ಇರ್ತೀರ, ಎಸ್ಪೆಷಲಿ ಡೆಲಿವರಿ ಆದ ತಕ್ಷಣ ಹಸು ಕರು ಹಾಕಿದ ತಕ್ಷಣನೇ ತೂಕ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಕಡಿಮೆ ಆಗ್ತಾ ಹೋಗುತ್ತೆ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅದಕ್ಕೆ ಹಾಲು ಕೊಡ್ತಾ ಇರುತ್ತೆ, ಕರುಗು ಕರು ಹೀರ್ತಾ ಇರುತ್ತೆ ಒಳಗಡೆ ಫಲ ಇದ್ಬೇಕಾದ್ರೆ. ಸೊ ಅದ್ರ ತೂಕ ಕಡಿಮೆ ಆಗ್ತಾ, ಆ ಕಡಿಮೆನ ನೀವು ಕಡಿಮೆ ಮಾಡ್ಕೋಬೇಕು. ತೂಕ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೇಕಾದ್ರೆ ಪಶು ಪೋಷಣೆ, ನೀವು ಆಹಾರ ಕೊಡೋದು, ಫೀಡ್ ಕೊಡೋದು ಅತಿ ಅವಶ್ಯ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಹೆಂಗಸರು ಬಂದು ಕೂತ್ಕೊಳ್ಳಿ.
जैसे हम
ಹೇಳ್ತೀವಲ್ಲ ಅಷ್ಟು ಕೊಡ್ಬೇಕು. ಓಕೆ.
ये तो दूध के बारे में हुआ, और एक जो प्रॉब्लम हमारे।
ಅಥವಾ ನಾವು ಯಾವಾಗ ಬರ್ತೀವಿ ಯಾವಾಗ ಮೂರು ತಿಂಗಳು ಆದ್ಮೇಲೆ ಅವಾಗ ಎಲ್ಲಾ ಕಾಯಿಲೆಗೂ ನಾವು ಮಾಮೂಲಿ ಸಾಮೂಹಿಕವಾಗಿ ಲಸಿಕೆ ಮಾಡ್ತಾ ಇದೀವಿ. ಕಾಲುಬಾಯಿ ಜ್ವರದ ಲಸಿಕೆ ಮಾಡ್ತೀವಿ, ಈ ಗಂಟು ರೋಗದ ಲಸಿಕೆ ಮಾಡ್ತೀವಿ. ಯಾವ ಕಾಯಿಲೆ ಬರುತ್ತೆ ಆ ಕಾಯಿಲೆಗೆ ಲಸಿಕೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದೀವಿ. ಸೊ ಅದು ನೀವು ಎಲ್ಲಾರು ಹೊರಗಡೆ ಹೋಗಿದ್ರೆ ಬಂದು ಮಾಡಿಸ್ಬೇಕು. ಅಕಸ್ಮಾತ್ ಮಾಡಲಿಲ್ಲ ಅಂದ್ರೆ ರಿಪೀಟ್ ಆಗಿ ಮತ್ತೆ ಫೋನ್ ಮಾಡಿ ಯಾರು ಬರ್ತಾರೆ ಅವ್ರಿಗೆ, ನಿಮ್ಗೆ ಏನು ನಾವೇ ಓಡಾಡ್ತಾ ಇರ್ತೀವಿ ಇಲ್ಲಿ, ನನಗೆ ಹೇಳಿದ್ರು ನಾವು ಊರೆಲ್ಲ ಮಾಡಿಸ್ಕೊಡ್ತೀವಿ. ಅದು ಮೂರು ತಿಂಗಳಾದ್ಮೇಲೆ ಯಾವ್ಯಾವ ಕಾಯಿಲೆ ರೋಗ ಬರುತ್ತೆ ಅದಕ್ಕೆ ಮಾಡಿಸ್ಬೇಕು ಲಸಿಕೆನ. ಲಸಿಕೆ ಬಗ್ಗೆ ಹೇಳಲ್ಲ, ಅದು ಜಾಸ್ತಿ ಇದಾಗುತ್ತೆ. ಬರೀ ನ್ಯೂಟ್ರಿಷನ್ ಬಗ್ಗೆ ಹೇಳ್ತೀವಿ, ಅಂದ್ರೆ ಆಹಾರ ಹೆಂಗ್ ಕೊಡಬೇಕು ಅಂತ. ಮೂರು ತಿಂಗಳ ನಂತರ ಫೀಡ್ಸ್ ಕೊಡಬೇಕು. ಮತ್ತೆ ಇದಕ್ಕೆ ಒಂದ್ ತಿಂಗಳಿಂದನೇ ಫೀಡ್ ಶುರು ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಕಾಲ್ ಕಾಲ್ ಕೆಜಿ ಕೊಡಬೇಕು. ಎರಡನೇ ತಿಂಗಳು ಅರ್ಧ ಕೆಜಿ ಕೊಡಬೇಕು. ಮೂರನೇ ತಿಂಗಳಿಂದ ಒಂದೊಂದು ಕೆಜಿ ಕೊಡಬೇಕು. ಮೂರು ತಿಂಗಳ ನಂತರ ನೀವು ಅದಕ್ಕೆ ಹಾಲು ಬೇಕಾದ್ರೆ ನಿಲ್ಲಿಸ್ಬೋದು, ಬೇಕಾದ್ರೆ ಕೊಡ್ಬೋದು. ನಿಮ್ಮ ಹತ್ರ ಏನಾದರೂ ಹಾಲು ಕೊಡಬೇಕು ಅನ್ಸರ್ ಕೊಡಿ, ಇಲ್ಲಾಂದ್ರೆ ಬಿಡಿ. ಹಾಲು ಬಿಟ್ಬಿಟ್ಟು ಆಹಾರ ಕೊಡಬೇಕು. ಮಾಮೂಲಿ ಆಹಾರ ಅಂದ್ರೆ ಈ ತರ ಕಾನ್ಸಂಟ್ರೇಟ್ ಫೀಡು, ಹುಲ್ಲು ಮೇವೆಲ್ಲ ಕೊಡಬೇಕು. ನೀವು ಹುಲ್ಲು ಜಾಸ್ತಿ ಕೊಡ್ತೀರಾ, ಅದು ಅಷ್ಟೇನು ಬೇಕಾಗಿಲ್ಲ. ಆರು ಆರು ಕೆ ಜಿ ಒಂದು ದಿನಕ್ಕೆ ಆರು ಕೆ ಜಿ ಒಂದು ದೊಡ್ಡ ಹಸುಗೆ ಸಾಕು.
ಹಸಿ ಹುಲ್ಲಾದ್ರೆ ಹದಿನೈದು ಕೆ ಜಿ ಸಾಕು. ನೀವು ಕರುಗಾದ್ರೆ ಐದು ಕೆ ಜಿ ಹಸಿ ಹಸಿ ಹುಲ್ಲಾದ್ರೆ ಸಾಕು. ಐದು ಕೆ ಜಿ ಅಂದ್ರೆ ಇಷ್ಟು ದಪ್ಪ ಬರುತ್ತೆ ಅಷ್ಟೇ. ನೀವು ಒಂದೊಂದು ಹೊರೆನೇ ಕೊಟ್ಬಿಡ್ತೀರ ಅದಕ್ಕೆ. ಸುಮ್ಮನೆ ಹುಲ್ಲು ಹಾಕ್ಬಿಟ್ಟು ಹೋಯ್ತಾ ಇರ್ತೀರ, ಅದು ತಿನ್ಬೋದು, ಕೆಳಗೆ ಚೆಲ್ಬೋದು, ಎಲ್ಲ ಮಾಡ್ಬೋದು. ಅದೇನು ಬೇಕಾಗಿಲ್ಲ ಅಷ್ಟು ಹುಲ್ಲು, ವೇಸ್ಟು. ಬರೀ ಬೂಸ ಇದ್ದಂಗೆ, ಅನ್ನ ತಿಂದಂಗೆ. ಅದು ಬರೀ ಅನ್ನ ತಿಂದ್ರೆ ಆಗಲ್ಲ. ಮಟನು ಚಿಕನ್ನು ಕಾಳು ಎಲ್ಲ ತಿಂತೀರಲ್ಲ, ಸೊಪ್ಪು ಕಾಳೆಲ್ಲ ಆ ಥರ ತಿನ್ಬೇಕು ಇದು. ಅದಕ್ಕೆ ಫೀಡ್ಸ್ ಕೊಡಬೇಕು. ಒಂದು ತಿಂಗಳ ನಾವು ಮೂರು ತಿಂಗ್ ಒಂದು ತಿಂಗಳಿಂದ ಮೂರು ತಿಂಗಳ ತನಕ ಕೊಟ್ಟು ಮೂರು ತಿಂಗಳ ನಂತರ ಜಾಸ್ತಿ ಕೊಡಬೇಕು. ಬಾಡಿ ತೂಕ ಆದಂಗೆಲ್ಲ ಜಾಸ್ತಿ ಕೊಡ್ತಾ ಇರಬೇಕು. ಅವಾಗ ಅದು ಇದೇ ಥರ ಕೊಟ್ಟರೆ ಅದು ಒಂದು ಕೂದಲು ಬೆಳ್ಕೊಂಡಿರಲ್ಲ, ನೈಸ್ ಆಗಿರುತ್ತೆ, ಕುದುರೆ ಥರ ಇರುತ್ತೆ. ಅದೇ ಥರ ಆದರೆ ಒಂಬತ್ತು ತಿಂಗಳಿಗೆ ಈಟಿಗೆ ಬರುತ್ತೆ ಅದು. ಒಂಬತ್ತು ತಿಂಗಳಿಗೆ ಈಟಿಗೆ ಬಂದಾಗ, ಬೆದೆಗೆ ಬಂದಾಗ ಒಂಬತ್ತು ತಿಂಗಳಿಗೆ ನೀವು ನೈನ್ ಮಂತ್ಸ್ ನೈನ್ ಮಂತ್ಸ್ಗೆ ಈಟ್ ಬರುತ್ತೆ. ಇಷ್ಟು ನೈನ್ ಮಂತ್ಸ್ ಎಲ್ಲರೂ ವೆಟರ್ನರಿ ಡಾಕ್ಟರ್ಸ್ ಇವರು. ಇಲ್ಲಿ ಬಂದಿರೋ ನಮ್ಮ ಸ್ನೇಹಿತರೆಲ್ಲ ನಮ್ಮಂತ ನಮ್ಮಂಗೆ ಡಾಕ್ಟ್ರೇ, ಬಟ್ ಅವ್ರ ಭಾಷೆ ಬರಲ್ತು, ಅದಕ್ಕೆ ಹಂಗೆ ಅವರು ಹಿಂದಿಲಿ ಹೇಳಿದರು. ನಮ್ಮ ಥರನೇ ಬಿ ವಿ ಸಿ ಡಾಕ್ಟರ್ಸ್ ಎಲ್ಲರೂ. ನೈನ್ ಮಂತ್ಗೆ ಬೆದೆ ಬರುತ್ತಿಲ್ಲ, ಅವಾಗ ಒಂದು ಸಾರಿ ಕೊಡಿಸ್ಬಾರ್ದು, ಒಂದು ಸಾರಿ ಅಥವಾ ಎರಡು ಸಾರಿ ಬಿಡಬೇಕು, ಮೂರನೇ ಸಾರಿಗೆ ಬೆದೆ ಕೊಡಿಸ್ಬೇಕು. ಆ ಥರ ಬೆದೆ ಕೊಡಿಸಿದ್ರೆ ಒಂದು ಒಂದು ವರ್ಷದೊಳಗಡೆ ಈ ಫಲ ನಿಂತ್ಕೊಳ್ಳುತ್ತೆ. ಒಂದು ವರ್ಷದೊಳಗೆ ಫಲ ನಿಂತ್ಕೊಂಡಾಗ ಮತ್ತೆ ಜಾಸ್ತಿ ಕೊಡಬೇಕು. ಮತ್ತೆ ಟೂ ಮಂತ್ಸ್ ಆದಮೇಲೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸ್ಬೇಕು. ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದರೆ ಮತ್ತೆ ಫೀಡ್ ಜಾಸ್ತಿ ಕೊಡಬೇಕು, ಮತ್ತೆ ಕೊಡ್ತಾ ಹೋಗ್ಬೇಕು. ಪ್ರೆಗ್ನೆನ್ಸಿಲಿ ನೀವು ಚೆನ್ನಾಗಿ ಸಾಕಿದ್ರೆ ಅದು ಹಾಲು ಚೆನ್ನಾಗಿ ಬರುತ್ತೆ, ಕೆಚ್ಚಲು ಚೆನ್ನಾಗಿ ಬರುತ್ತೆ, ಮತ್ತೆ ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ. ಎಲ್ಲರೂ ಏನು ತಪ್ಪು ತಪ್ಪು ಕಲ್ಪನೆ ಇದೆ ಅಂದರೆ, ಜಾಸ್ತಿ ಫೀಡ್ಸ್ ಕೊಟ್ಬಿಟ್ರೆ ಫಲ ಇದ್ದಾಗ ಕರು ದಪ್ಪ ಆಗ್ಬಿಡ್ತದೆ, ಹಸು ವೀಕ್ ಆಗುತ್ತೆ, ಕರು ಹಾಕೋಕೆ ತೊಂದರೆ ಆಗುತ್ತೆ ಅಂತ ಒಂದು ಜನರಲ್ ಆಗಿ ಹೇಳ್ತೀರಾ. ಅದು ತಪ್ಪದು. ನೀವು ಹಾಕಿ ಬಿಡಿ, ಇವಾಗ ಎಲ್ಲರೂ ಮಾಡ್ತಾರಲ್ಲ, ನೂರು ವರ್ಷ ಇನ್ನೂರು ವರ್ಷ ಬೇಕಾಗುವಷ್ಟು ಇಟ್ಬಿಡ್ತಾರಲ್ಲ ಮಕ್ಳುಗಳಿಗೆ, ಆ ಥರ ತಾಯಿ ಹಸುಗಳು ಪ್ರಾಣಿಗಳನ್ನು ಅಷ್ಟೇ. ನೀವು ಕೊಡ್ಲಿ ಬಿಡ್ಲಿ, ಫಸ್ಟ್ ಎಲ್ಲ ಆಹಾರ ಎಲ್ಲ ಕರು ಕೊಟ್ಟೋಗುತ್ತೆ, ನೆಕ್ಸ್ಟು ಉಳ್ದಿದ್ದು ಮಾತ್ರ ತಾಯಿ ಉಳ್ಕೊಳ್ಳುತ್ತೆ, ಅವಾಗ ತಾಯಿ ವೀಕ್ ಆಗುತ್ತೆ. ಸೊ ಆ ಥರ ತ ಬದಲಾಗೋ ಕಾರಣ ಫೀಡ್ಸ್ ಕಡಿಮೆ ಕೊಟ್ಟರೆ, ಜಾಸ್ತಿ ಕೊಟ್ರಲ್ಲ. ಜಾಸ್ತಿ ಕೊಟ್ಟರೆ ಕರು ಬೆಳ್ಕೊಬಿಡುತ್ತೆ ಅಲ್ಲ, ನೀವು ಕೊಟ್ಟರೆ ಆ ಕರು ಬೆಳೀತದೆ. ಈ ಹಸು ಏನಿದೆ ಮೊದಲೇ ಆದ್ಯತೆ ತಾಯಿ ಮಗುಗೆ ಕೊಡೋದು. ಫಸ್ಟ್ ಬಾಡಿ ಒಳಗಡೆನೂ ಅದೇ ಸಿಸ್ಟಮ್ ಇದೆ. ಏನು ನ್ಯೂಟ್ರಿಷನ್ ಹೋಗುತ್ತೆ ಎಲ್ಲ ಫಸ್ಟ್ ತಾಯಿಗೆ ಹೊಟ್ಟೋಗುತ್ತೆ, ಹಸು ವೀಕ್ ಆಗುತ್ತೆ. ಸೊ ಅದಕ್ಕೆ ಪ್ರೆಗ್ನೆನ್ಸಿಲಿ ಜಾಸ್ತಿ ಕೊಡಬೇಕು ನೀವು. ಪ್ರತಿ ತಿಂಗಳು ಜಾಸ್ತಿ ಆಗ್ತಾ ಹೋಗ್ಬೇಕು. ಅದು ಮೂರು ತಿಂಗಳೇ ಆದರೆ ಇನ್ನು ಸ್ವಲ್ಪ ಜಾಸ್ತಿ, ಅರ್ಧ ಅರ್ಧ ಕೆ ಜಿ ಜಾಸ್ತಿ ಮಾಡಬೇಕು. ನಾಲ್ಕನೇ ತಿಂಗ್ಳಿಗೆ ಸ್ವಲ್ಪ ಜಾಸ್ತಿ, ಐದನೇ ತಿಂಗ್ಳಿಗೆ ಜಾಸ್ತಿ. ಕರು ಬೆಳವಣಿಗೆ ಆದಂಗೆಲ್ಲ ಫೀಡ್ಸ್ ಜಾಸ್ತಿ ಕೊಡ್ತಾ ಇರಬೇಕು. ಹುಲ್ಲು ಜಾಸ್ತಿ ಕೊಡಬಾರ್ದು, ಹುಲ್ಲಲ್ಲೇ ಬಂದರೆ ಅಷ್ಟೇ ಸಾಕು ಹುಲ್ಲು ಬಾಡಿ ವೇಟ್ ಮೇಲೆ. ಇದು ಫೀಡ್ಸ್ ಕಾನ್ಸಂಟ್ರೇಟ್ ಫೀಡ್ಸ್ ಕೊಡ್ತೀರಲ್ಲ, ಡೈರಿ ಫೀಡ್ಸು ಅಥವಾ ಇಂಡಿ ಬೂಸ ಮಿಶ್ರಣನೋ ಅಥವಾ ಬೇರೆ ಪ್ರೈವೇಟ್ ಫೀಡ್ಸ್ ಎಲ್ಲ ಸಿಗುತ್ತೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಕಂಪ್ನಿ ಪ್ರೈವೇಟ್ ಫೀಡ್ಸ್ ತಯಾರಿಸ್ತಾರೆ. ಅದನ್ನು ನೀವು ತಗೊಬಂದು ಕೆ ಜಿ ಲೆಕ್ಕದಲ್ಲಿ ಕೊಡಬೇಕು. ಅದು ಅದು ಹಂಗೆ ಆದ ನಂತರ ಒಂಬತ್ತು ತಿಂಗಳಿಗೆ ಅದು ಕರು ಆಗ್ತದೆ. ಈ ಥರ ಕೊಟ್ಟರೆ ಅದು ಒಂಬತ್ತು ತಿಂಗಳು ಕರು ಆಗುತ್ತೆ. ಅಲ್ಲಿಗೆ ಎರಡು ವರ್ಷ ಅಷ್ಟರಲ್ಲಿ ಕರು ಆಗ್ತದೆ. ಇದು ಮತ್ತೆ ರಿಪೀಟ್ ಆಗ್ತಾ ಇರ್ತದೆ. ಈ ರೋಗ ರುಜಿನ ಬರ್ದೇ ಇದ್ದಂಗೆ ನೋಡ್ಕೋಬೇಕು. ಇದು ನಾರ್ಮಲು, ಇಷ್ಟು ಕೊಡಬೇಕು. ಕರು ಹುಟ್ಟಿದ ಒಂದು ತಿಂಗಳಿಂದ ಕ ಹಸು ನಿಮ್ಮ ಹತ್ರ ಇರೋ ತನಕ, ಕೊನೆಯ ತನಕನೂ ಫೀಡ್ಸ್ ಕೊಡಲೇಬೇಕು. ಆ ಥರ ಯಾರೂ ಮಾಡಲ್ಲ. ಡ್ರೈ ಮಾಡ್ಬೇಕು. ಆಮೇಲೆ ಅದು ಕರು ಹಾಕಿದ್ಮೇಲೆ ಹಾಲು ಕರೀರಿ, ಗಿಡ್ಡಲ್ಲಿ ಮತ್ತೆ ಕರೀರಿ. ಸೊ ಫಲ ಆದಾಗ ಇದು ಮೊದಲನೇ ಕರು ಆಯಿತು. ಎರಡನೇದು ಎರಡನೇ ಸೈಕಲ್ಲು, ಒಂದು ಸೈಕಲ್ ಆಯ್ತು ಈಗ. ಅಂದರೆ ಕರು ಹುಟ್ಟಿದಾಗಿಂದ ಕರು ಹಾಕಿದೆ, ಎರಡನೇ ಸಾರಿ ಕರು ಹಾಕಿದೆ ಎರಡು ತಿಂಗಳಿಗೆ ಮತ್ತೆ ಬೆದೆಗೆ ಬರುತ್ತೆ. ಅವಾಗಲೇ ಫೀ ಹೀಟ್ ಕೊಡಿಸ್ಬೇಕು ನೀವು.
ನೀವು ಅವಾಗ ಈಟ್ ಕೊಡ್ಸಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳು ಆರು ತಿಂಗಳು ಹಾಲು ಕಡಿಮೆ ಆಗುತ್ತೆ ಅಂತ ಕೊಡ್ಸಲ್ಲ. ನೀವು ಹಾಲು ಕಡಿಮೆ ಆಯ್ತು ಅಂತೀರಾ ಆರು ತಿಂಗಳಿಗೆ, ಆರು ತಿಂಗಳಿಗೆ ಹಾಲು ಕಡಿಮೆ ಆದ್ಮೇಲೆ ಫೀಡ್ಸ್ ನಿಲ್ಸ್ಬಿಡ್ತೀರಾ. ಫೀಡ್ಸ್ ನಿಲ್ಸ್ಬಿಟ್ಟು ಅಂತ ಇನ್ನೂ ಹಾಲು ಕೆಡಕ್ಕೆ ಹೊರ್ಟೋಗುತ್ತೆ, ಎಲ್ಲ ನ್ಯೂಟ್ರಿಷನ್ ಇಂಬ್ಯಾಲೆನ್ಸ್ ಆಗುತ್ತೆ, ಫಲನೇ ಆಗಲ್ಲ. ಸೊ ನೀವೇನು ಮಾಡಬೇಕು, ಫೀಡ್ಸ್ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಸೊ ಕೆ ಜಿ ಲೆಕ್ಕ ಫೀಡ್ಸ್ ಕೊಡ್ಬೇಕು. ಫೀಡ್ಸ್ ಎಷ್ಟು ಕೊಡಬೇಕು ಅಂತ ನಾನು ಒಂದು ಐದು ನಿಮಿಷ ಅರ್ಧ ಹೇಳ್ತೀನಿ ಆಮೇಲೆ. ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ರೆ ಇದು ಒಂದು ಸೈಕಲ್ಲು, ಈ ಥರ ಲಾಭ ಆಗುತ್ತೆ ಹೈನುಗಾರಿಕೆಯಲ್ಲಿ. ಎರಡು ತಿಂಗಳು ಅಥವಾ ಮೂರು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳು, ಮೂರು ತಿಂಗಳು ಕೂಡ ಮತ್ತೆ ಬೆದೆಗೆ ಬರುತ್ತದೆ. ಅವಾಗ ಮೂರು ತಿಂಗಳಿಗೆ ನೀವು ಈಟ್ ಕೊಡಿಸ್ಬೇಕು. ಮತ್ತೆ ಅದೇ ಥರ ಕಂಟಿನ್ಯೂಸ್ ಸೈಕಲ್ ಆಗುತ್ತೆ, ಅದು ಫಲ ಆಗುತ್ತೆ. ಎರಡು ತಿಂಗಳು ಫಲ ಪರೀಕ್ಷೆ ಮಾಡಿಸ್ಬೇಕು. ಹಾಲಿಗೆ ಎಷ್ಟು ಬರುತ್ತೆ ಅಷ್ಟು ಕೊಡಬೇಕು. ಯಾವ ಥರ ನಿರ್ಧಾರ ಮಾಡೋದು ಎಷ್ಟು ಕೊಡಬೇಕು ಫೀಡ್ಸ್ ಅಂತ, ಒಂದೊಂದು ಕಂಪ್ನಿ ಒಂದೊಂದು ಥರ ಫೀಡ್ಸ್ ಇರುತ್ತೆ. ನಿಮ್ಮ ಹತ್ರನೂ ಹಿಂಡಿ ಬೂಸ ಇರುತ್ತೆ, ಮೇವಿರುತ್ತೆ. ನೀವು ಏ ಥರ ಯಾವ ಥರ ಫೀಡ್ ಫಿಕ್ಸ್ ಮಾಡಬೇಕು ಅಂದರೆ, ಕರು ಹಾಕಿದ ಒಂದು ವಾರ ಕಂಡ ಸ್ವಲ್ಪ ಒಂದೊಂದು ಕೆ ಜಿ ಕೊಡಿ. ಕರು ಹಾಕಿದ ಒಂದು ವಾರದ ನಂತರ ಬಿಳಿ ಹಾಲು ಆಗುತ್ತೆ. ಹನ್ನೊಂದು ದಿವಸಕ್ಕೆ ನೀವು ಡೈರಿಗೆ ಹಾಕ್ಬೇಕು. ಆದ್ರೂ ನೀವು ಆರು ದಿವಸಕ್ಕೆ ಹಾಕ್ತೀರಾ, ಅದು ತಪ್ಪು. ಇಡೀ ಕರ್ನಾಟಕಕ್ಕೆ ಹಾಲು ಸಪ್ಲೈ ಮಾಡ್ತೀವಿ ನಾವು ನಮ್ಮ ಮಿಲ್ಕ್ದು. ನೀವೆಲ್ಲ ಡೈರಿ ಸೊಸೈಟಿಗೆ ಹಾಕ್ತೀರಾ, ನೀವು ಕೊಟ್ಟಿರೋ ಹಾಲನ್ನ ನಾವು ಎಲ್ಲರೂ ಕುಡಿತೀವಿ. ಸೊ ನೀವೇನ್ ಮಾಡ್ತೀರಾ, ಅದು ಗಿಣ್ಣಾಲಾಗ್ಲಿ ಅದು ಎದೆ ಬಾವು ಹಾಲಾಗ್ಲಿ ಅಥವಾ ಬೇರೆ ಸಮಸ್ಯೆ ಇದ್ರು ಸುಮ್ಮನೆ ತಗೊಬಂದು ಹಾಕ್ತೀರಾ. ಆ ಥರ ಯಾರು ಮಾಡಬಾರ್ದು. ಕರೆಕ್ಟಾಗಿದ್ರೆ ಹಾಲು ಹಾಕ್ಬೇಕಿಲ್ಲ ಅಂದ್ರೆ ಹೊರಗಡೆ ಹಾಲು ಚೆಲ್ಲಬೇಕು. ಗಿಣ್ಣು ಹಾಲು ಹತ್ತರಿಂದ ಹನ್ನೊಂದು ದಿವಸ ಆದ್ಮೇಲೆ ಹಾಕ್ಬೇಕು. ಗಿಣ್ಣಿದ್ರೆ ಅದು ಬೇರೆ ಹಾಲು ಮಿಕ್ಸ್ ಆದಾಗ ಎಲ್ಲ ಹೊಡ್ಕೊಳ್ಳುತ್ತೆ, ಅದು ವೇಸ್ಟ್ಗೆ ಹಾಕ್ತಾರೆ. ಇಲ್ಲಾಂದ್ರೆ ಮಿಕ್ಸ್ ಆದ್ರೂ ಅದು ಎಲ್ಲ ಕಂಟಾಮಿನೇಟ್ ಆಗುತ್ತೆ, ಅಂದ್ರೆ ಎಲ್ಲ ಮಿಕ್ಸ್ ಆಗಿ ವೇಸ್ಟ್ ಆಗುತ್ತೆ ಹಾಲು. ಫುಲ್ ಹಾಲು ಅಂದ್ರೆ ಒಂದು ಸಾವಿರ ಲೀಟರ್ ಇರ್ತದೆ, ಅದ್ರೊಳಗಡೆ ನೀವು ತಗೊಂಡೋಗಿ ಎಪ್ಪಾಕ್ದಂಗೆ ಅದು ಯಾವುದೋ ವೇಸ್ಟ್ ಹಾಲು ಹಾಕಿದ್ರೆ ಅದು ಅಷ್ಟು ಸಾವಿರ ಲೀಟರ್ ವೇಸ್ಟ್ ಆಗುತ್ತೆ. ಅದನ್ನೆಲ್ಲ ಪೌಡ್ರಿಗೆ ಅಥವಾ ಬೇರೆ ಇದಕ್ಕೆ ಡಿಸ್ಕಾರ್ಡ್ ಮಾಡ್ತಾರೆ. ಅದು ನಂದಿನಿ ಪಾಕೆಟ್ಗೆ ಅದು ಹೋಗಲ್ಲ, ಅದು ಹಂಗಾಗಿ ಲಾಸ್ ಆಗುತ್ತೆ, ಇಡೀ ಸಂಸ್ಥೆಗೆ ಲಾಸ್ ಆಗುತ್ತೆ. ನೀವು ಯಾವುದೇ ಎದೆ ಭಾವ ಆಗಲಿ ಬೇರೆ ಹಾಲು ಏನಾರ ಡೌಟ್ ಇದ್ರೆ, ಹಾಲು ಪೂರ್ತಿ ನೀರಿದ್ರೆ ಅಥವಾ ದುಡ್ಡೇ ಬಂದರೆ, ಮೊಸರು ಥರ ಇದ್ರೆ, ಗಿಣ್ಣಾಲ್ ಥರ ಇದ್ರೆ ನೀವು ಡೈರಿಗೆ ಹಾಕ್ಬಾರ್ದು, ನೀವೇ ತಗೊಂಡೋಗಿ ಹಾಕ್ಬಾರ್ದು. ಅವ್ರು ವಾಪಸ್ ಕಳಿಸ್ಬಿಟ್ಟ ಅಂತ ಅಲ್ಲಿ ಗಲಾಟೆ ಮಾಡೋದಲ್ಲ, ಇಲ್ಲಿಂದನೇ ತಗೊಂಡ್ಬಾರ್ದು. ಮತ್ತೆ ಯಾವುದೇ ಹಾಲು ಕರೆಕ್ಟಾಗಿ ಶುದ್ಧ ಹಾಲು ಕೊಟ್ಟರೆ ಮಾತ್ರ ಇವಾಗ, ಇಲ್ಲ ಅಂದ್ರೆ ಎಲ್ಲ ಹಾಲು ಆಚೆ ಹೋಗ್ತಾ ಇದೆ. ಹಾಲಿನ ರೇಟ್ ಕಡಿಮೆ ಆಗಿರೋದಕ್ಕೆ ಏನು ಕಾರಣ ಅಂದರೆ ನಾವು ಶುದ್ಧ ಹಾಲು ಉತ್ಪಾದನೆ ಮಾಡ್ತಾ ಇಲ್ಲ. ಅದಕ್ಕೆ ಶುದ್ಧ ಹಾಲು ಉತ್ಪಾದನೆ ಮಾಡ್ತಾ ಇಲ್ಲ ಅಂದರೆ ಬೇರೆ ರೇಟ್ ಎಷ್ಟೆಷ್ಟಿದೆ, ಹಾಲಿನ ರೇಟ್ ಅದೇ ಪ್ರಮಾಣದಲ್ಲಿ ಜಾಸ್ತಿ ಆಗಿಲ್ಲ, ಕಡಿಮೆನೇ ಇದೆ. ಕಡಿಮೆ ಯಾಕಿದೆ ಅಂದರೆ ಹಾಲು ಓಡ್ತಾ ಇಲ್ಲ. ಹಾಲು ಯಾಕೆ ಓಡ್ತಾ ಇಲ್ಲ ಅಂದರೆ ಶುದ್ಧ ಇಲ್ಲ. ಶುದ್ಧ ಇದ್ರೆ ಮಾತ್ರ ಬೇರೆಯವ್ರು ತಗೋತಾರೆ, ಅದು ತಗೊಳ್ಳಲ್ಲ. ಇನ್ನೊಂದು ಕಾರಣ, ಅದ್ರಲ್ಲಿ ನಮ್ಮ ದೇಶದಲ್ಲಿ ಕಾಲುಬಾಯಿ ಜ್ವರ ಇದು ಇರೋದ್ರಿಂದ, F M F M D ಇರೋದ್ರಿಂದ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋಗುತ್ತೆ ಅಂತ ಹಾಲನ್ನ ಬೇರೆ ದೇಶಕ್ಕೆ ಕಳ್ಸೋಕ್ಕಾಗ್ತಾ ಇಲ್ಲ. ಸೊ ಅದರಿಂದ ನಿರಂತರವಾಗಿ ಭಾರತ ಸರ್ಕಾರನೇ ನಾವು ಗೆಸ್ಟ್ ಇಂಜೆಕ್ಷನ್ ಮಾಡ್ತಾ ಇರೋದು ಭಾರತ ಸರ್ಕಾರದ ಸ್ಕೀಮೇ, ಅದು ರಾಜ್ಯ ಸರ್ಕಾರದ್ದಲ್ಲ, ಅದು ಕೇಂದ್ರ ಸರ್ಕಾರದ ಸ್ಕೀಮೇ. ಪ್ರತಿ ಆರು ತಿಂಗಳಿಗೆ ಒಂದ್ಸರಿ ಎಲ್ಲ ಅವರೇ ಔಷಧಿ ಕೊಡ್ತಾರೆ. ನಮ್ಮ ತಾಲೂಕಲ್ಲಿ ಅದು ಮಾಡ್ತಾ ಇದೀವಿ, ನಿಮ್ಮೂರಲ್ಲಿ ಎಲ್ಲ ಮಾಡಿಸ್ತಾರೆ. ಅದನ್ನ ನಿರಂತರವಾಗಿ ಮಾಡಿ. ಇದಿಷ್ಟು. ಇದ್ರಲ್ಲಿ ಏನಾರ ಡೌಟ್ ಇದ್ರೆ ಕೇಳಿ. ಫೀಡ್ಸ್ ಹಾಕೋದು
ಒಂದು ತಿಂಗಳಿಗೆ ಒಂದು ಮೂಟೆ ಹಾಕಿ.
ಒಂದ್ ದಿನಕ್ಕೆ, ಒಂದ್ ತಿಂಗಳಿಗೆ ಒಂದ್ ಮೂಟೆ ಆಗಲ್ಲ ಆ ತರ ಲೆಕ್ಕ. ಯಾಕೆಂದ್ರೆ ಹಸುಗಳು ನಾಲ್ಕಿರ್ತವೆ, ನಾಲ್ಕಿದ್ರೆ ನೀನು ಒಂದ್ ತಿಂಗಳಿಗೆ ಒಂದ್ ಮೂಟೆ ಹಾಕಿದ್ರೆ
ಒಂದು ತಿಂಗಳಿಗೆ ಒಂದು ಮೂಟೆ ನಾವು ಹಾಕ್ತಾ ಇಲ್ಲ.
ಹಾ
ಒಂದ್ ತಿಂಗಳು ಒಂದ್ ಮೂಟೆ ಹಾಕ್ಬಿಟ್ರೆ.
ಒಂದು ಅದು ಹಸುಗೆ ಬಾಡಿ ಮೇಂಟೆನೆನ್ಸ್ಗೆ ಬೇರೆ ಫೀಡ್ಸು, ಎಲ್ಲಾ ಬ- ಹಸುಗಳಿಗೂ ಒಂದೇ ತರ ಅದು ಮೇಂಟೆನೆನ್ಸ್ಗೆ. ಆಮೇಲೆ ಒಂದ್ ಲೀಟ್ರಿಗೆ ಇಷ್ಟು ಅಂತ ಕೊಡಬೇಕು, ಒಂದ್ ಲೀಟ್ರಿಗೆ ಅರ್ಧ ಕೆಜಿ ಆ ತರ ಕೊಡಬೇಕು. ಜಾಸ್ತಿ ಎಷ್ಟು ಲೀಟ್ರ್ ಬರುತ್ತೆ ಅಷ್ಟು. ಸೊ ನಾರ್ಮಲ್ ಆಗಿ ಹೆಂಗೆ ನೀವು ಫಿಕ್ಸ್ ಮಾಡ್ಕೋಬೇಕು ಅಂದ್ರೆ, ಇವ್ರೆ ಇಲ್ಲಿ ಕೇಳಿ, ಒಂದ್ ಮೂಟೆ ಸಾಕಾಗಲ್ಲ ಹಾಲ್ ಮೇಲೆ. ಹಾಲು ಮೂವತ್ತು ಲೀಟರ್ ಕೊಟ್ರೆ ಒಂದ್ ಮೂಟೆ ಸಾಕಾಗಲ್ಲ. ಅದಕ್ಕೆ ಒಂದ್ ಮೂಟೆ ಅಂದ್ರೆ ಎಷ್ಟು ಕೆಜಿ ಕೆಜಿ ಲೆಕ್ಕದಲ್ಲಿ ಕೊಡ್ಬೇಕು. ಈ ತರ ಮಾಡ್ಬೇಕು ನೀವು.
ಐವತ್ತು ಕೆಜಿ.
ಈಗ ಒಂದ್ ದಿನ ಅರ್ಧ ಅರ್ಧ ಕೆಜಿ ಜಾಸ್ತಿ ಮಾಡಿ, ಹತ್ತು ದಿವಸ ಆಯ್ತು ಆ- ಆ ಕರು ಹಾಕೋದು ಹತ್ತು ದಿವಸದಿಂದ ನೀವು ಫೀಡ್ ಶುರು ಮಾಡಿ. ಮೊದಲು ಹತ್ತು ದಿವಸ ಗಿಣ್ಣಾಲಿ ಇರ್ತದೆ, ಅವಾಗ ಬರೀ ಒಂದೊಂದು ಕೆಜಿ ಕೊಡಿ ಸಾಕು. ಒಂದೊಂದು ಕೆಜಿ ಕೊಟ್ರೆ ಅದು ಮೇಂಟೆನೆನ್ಸ್, ಬಾಡಿ ಮೇಂಟೆನೆನ್ಸ್. ಸ್ವಲ್ಪ ಗಿಣ್ಣಾಲ್ ಒಂದ್ ಲೀಟರ್ ಎರಡು ಲೀಟರ್ ಕೊಟ್ರೆ ಸಾಕು. ಗಿಣ್ಣಾಲ್ ಜಾಸ್ತಿ ಕೊಟ್ರೆ ವೇಸ್ಟ್ ಆಗುತ್ತೆ, ಡೈರಿಗೂ ಹಾಕಲ್ಲ. ಕರುಗ್ ಮಾತ್ರ, ಕರುಗ್ ಒಂದ್ ಲೀಟರ್ ಸಾಕು, ಬೆಳಗ್ಗೆ ಒಂದ್ ಲೀಟರ್, ಸಾಯಂಕಾಲ ಒಂದ್ ಲೀಟರ್. ಸೊ ಹತ್ತು ದಿವಸ ಬರೀ ಒಂದ್ ಕೆಜಿ ಒಂದೂವರೆ ಕೆಜಿ ಅಷ್ಟೇ ಕೊಡಿ ಬಾಡಿ ಮೇಂಟೆನೆನ್ಸ್ಗೆ. ಹತ್ತು ದಿವಸ ಆದ್ಮೇಲೆ ಶುರು ಮಾಡಿ. ಸೊ ದಿನ ಅರ್ಧ ಅರ್ಧ ಕೆಜಿ ಶುರು ಮಾಡ್ತಾ ಇರಿ. ಅರ್ಧ ಅರ್ಧ ಕೆಜಿ ಶುರು ಮಾಡ್ತಾ ಇದ್ರೆ ಅದು ದಿನ ಹಾಲು ರೈಸ್ ಆಗ್ತಾ ಇರ್ತದೆ. ದಿನ ಅರ್ಧ ಅರ್ಧ ಕೆಜಿ ಶುರು ಮಾಡ್ತಾ ಇದ್ರೆ ಹತ್ತು ದಿವಸ ತಗೊಳ್ತದೆ ಅದು. ಒಂದು ಐದು ಕೆಜಿನೋ ಆರು ಕೆಜಿನೋ ಕೊಡ್ತೀರಾ ಅನ್ಕೊಳ್ಳಿ ಒನ್ ಟೈಮ್ಗೆ. ಆಮೇಲೆ ಮತ್ತೆ ಆರು ಕೆಜಿ ಕೊಡ್ತೀರಾ, ಇವತ್ತು ಆರು ಕೆಜಿ ಕೊಡ್ತೀರಾ, ನಾಳೆ ಆರು ಕೆಜಿ ಕೊಡ್ತೀರಾ ಅನ್ಕೊಳ್ಳಿ ಹತ್ತು ದಿವಸ ಆದ್ಮೇಲೆ. ಆವಾಗ ಹಾಲು ರೈಸ್ ಆಗಲ್ಲ, ಸ್ವಲ್ಪ ನಿಂತ್ಕೊಳ್ಳುತ್ತೆ. ಆವಾಗ ನೀವು ಫೀಡ್ಸ್ ಅಷ್ಟಕ್ಕೆ ನಿಲ್ಲಿಸ್ಬೇಕು ಆರು ಕೆ ಜಿಗೆ. ಮತ್ತೆ ನಾಳೆನೂ ಆರು ಕೆಜಿ ಕೊಡಬೇಕು, ಅಷ್ಟೇ ಹಾಲು ಬಂತು. ಮತ್ತೆ ನಾಳೆ ಇದ್ದು ಹಾಲು ಕೊಟ್ರೆ ಅಷ್ಟೇ. ಇನ್ನು ಮತ್ತೆ ಆರು ಆರು ಕೆ ಜಿ ಕೊಟ್ಟರು ಮತ್ತೆ ಹಾಲು ಜಾಸ್ತಿ ಆದ್ರೆ ಮತ್ತೆ ಇದು ಜಾಸ್ತಿ ಮಾಡಬೇಕು. ಪ್ರತಿ ದಿವಸ ಜಾಸ್ತಿ ಮಾಡ್ತಾ ಇದ್ರೆ ಹಾಲು ಜಾಸ್ತಿ ಬರ್ತಾ ಇರ್ತದೆ. ಒಂದ್ ಟೈಮಲ್ಲಿ ನೀವು ಫೀಡ್ಸ್ ಅಷ್ಟು ಕೊಟ್ಬಿಟ್ರೆ ಮತ್ತೆ ಅದು ಜಾಸ್ತಿ ಆಗಲ್ಲ, ಹಾಲು ಅಷ್ಟೇ ಕಾನ್ಸ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಅದ್ರ ಕೆಪಾಸಿಟಿ ಹತ್ತು ಲೀಟರ್ ಇದ್ರೆ ಹತ್ತು ಲೀಟರ್ ಆದ್ಮೇಲೆ ನೀವು ಎಷ್ಟು ಫೀಡ್ಸ್ ಕೊಟ್ಟರು ಅದು ರೈಸ್ ಆಗಲ್ಲ, ಹತ್ತೇ ಲೀಟ್ರು. ಹತ್ತು ಲೀಟ್ರಿಗೆ ನೀವು ಐದು ಕೆಜಿ ಕೊಟ್ಟಿರ್ತೀರಿ ಅನ್ಕೊಳ್ಳಿ, ಅವಾಗ ಹತ್ತು ಲೀಟರ್ ಬರ್ತದೆ ಅಂದ್ರೆ ಡೈಲಿ ಐದು ಕೆಜಿ ಕೊಡಬೇಕು. ನೆಕ್ಸ್ಟ್ ಹಾಲು ಬಿಡೋ ತನಕ ಐದು ಕೆಜಿ ಕೊಡ್ಬೇಕು ಅದಕ್ಕೆ, ಬೆಳಗ್ಗೆ ಐದು ಕೆಜಿ, ಸಾಯಂಕಾಲ ಐದು ಕೆಜಿ. ಆ ಫೀಡ್ಸು ಮತ್ತೆ ಮತ್ತೆ ಬದಲಾವಣೆ ಮಾಡಬಾರ್ದು. ನೀವೇನ್ ಕೊಟ್ಟಿರ್ತೀರ ಅದ್ರಲ್ಲಿ ಏನ್ ಕಂಟೆಂಟ್ ಇರ್ತದೆ ಅದೇ ಕೊಡಬೇಕು. ಮತ್ತೆ ಫೀಡ್ಸ್ ಬದಲಾವಣೆ ಮಾಡ್ತಾ ಇದ್ರೆ ಕಂಟೆಂಟ್ಸ್ ಬೇರೆ ಬೇರೆ ಆಗುತ್ತೆ. ಎಲ್ಲ ಮಿಕ್ಸ್ ಮಾಡಿ ನಾವು ಕಾನ್ಸಂಟ್ರೇಟ್ ಫೀಡ್ ತಯಾರಿಸಿರ್ತೀವಿ. ನೀವು ಬದಲಾಯಿಸಿದ್ರೆ ಅದು ಬದಲಾವಣೆ ಆಗುತ್ತೆ, ಅವಾಗ ಹಾಲು ಏರುಪೇರು ಆಗುತ್ತೆ. ಸೊ ಇದು ಈ ತರ ನೀವು ಫಿಕ್ಸ್ ಮಾಡ್ಕೋಬೇಕು. ನಿಮ್ ನಿಮ್ಮ ಹಸುಗೆ ಎಷ್ಟು ಫೀಡ್ಸ್ ಕೊಡಬೇಕು ಅಂತ ನೀವೇ ನಿರ್ಧಾರ ಮಾಡಬೇಕು. ನಾವು ಡಾಕ್ಟರ್ಸ್ ಆಗ್ಲಿ ಅಥವಾ ಬೇರೆ ಪಕ್ಕದ ಮನೆಯವರಾಗ್ಲಿ ಬೇರೆ ಯಾರು ಹೇಳಕ್ಕಾಗಲ್ಲ. ಯಾಕೆಂದ್ರೆ ಅದು ಎಷ್ಟು ಕೆಪಾಸಿಟಿ ಇದೆ, ಎಷ್ಟು ಹಾಲು ಕೊಡ್ತದೆ ಅಂತ ನೀವು ಫಿಕ್ಸ್ ಮಾಡ್ಕೊಂಡು ಅದು ಕೊಡ್ಬೇಕು. ಆಮೇಲೆ ನೀವು ಎಷ್ಟೇ ಹಾಲು ಜಾಸ್ತಿ ಕೊಟ್ರು ಕೊಡಲ್ಲ. ಮತ್ತೆ ನೀವು ಜಾ ಕಡಿಮೆ ಮಾಡ್ಬೇಕು. ಅದೇನೋ ಸ್ವಲ್ಪ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಆರು ಕೆಜಿ ಜಾಸ್ತಿ ಇರ್ಬೋದು ಅಂತ ನೀವ್ ಹೇಳಿದ್ರೆ ಒಂದ್ ಕೆಜಿ ಕಡಿಮೆ ಮಾಡಿ ಮೂರ್ ದಿವಸ. ಮೂರ್ ದಿವಸ ಒಂದ್ ಕೆಜಿ ಕಡಿಮೆ ಮಾಡಿದ್ರೆ ಅದು ಅಷ್ಟೇ ಕೊಟ್ರೆ ಐದೇ ಕೆಜಿ ಕೊಡಿ. ಇಲ್ಲ ನೀವು ಒಂದ್ ಕೆಜಿ ಕಡಿಮೆ ಮಾಡಿದಾಗ ಒಂದ್ ಕೆಜಿ ಕಡಿಮೆ ಮಾಡಿದ್ರೆ ಹಾಲು ಡೌನ್ ಆಗ್ಬಿಟ್ರೆ ಮತ್ತೆ ಫೀಡ್ಸ್ ಡೌನ್ ಮಾಡಿರುತ್ತೆ, ಹಾಲು ಡೌನ್ ಆಗೋದೆ ಅಂತ ಮತ್ತೆ ಒಂದ್ ಕೆಜಿ ಜಾಸ್ತಿ ಮಾಡಿ. ಇದನ್ನ ನಾವು ಅಲ್ಲಿ ಹೋಗ್ತಾ ಇರ್ತೀವಿ, ಮ- ಮತ್ತೆ ಬಂದಾಗ ಹೇಳ್ತಾ ಇರ್ತೀವಿ. ಮತ್ತೆ ಈ ತರ ನೀವು ಪಕ್ಕ ಅಕ್ಕ ಪಕ್ಕದವ್ರಿಗೆ ಹೇಳ್ಕೊಡ್ಬೇಕು ಈ ತರ ಮಾಡಿ ಅಂತ. ನಿಮ್ಮ ರಿಲೇಟಿವ್ಸು ಅಥವಾ ನಿಮ್ಮ ಅಕ್ಕ ಪಕ್ಕದವ್ರಿಗೆ, ಇಲ್ಲಿ ಬರ್ದೇ ಇದ್ದವ್ರಿಗೆ ಈ ತರ ಹೇಳಿದ್ದಾರೆ, ಈ ತರ ಮಾಡ್ಕೊಡಿ ಅಂತ ನೀವು ಹೇಳ್ಬೇಕು.
ಆ ಥರ ಹೇಳ್ದೆ ಅದು ಸರಿ ಹೋಗುತ್ತೆ. ಇದು ಫೀಡ್ಸ್ನ ಫಿಕ್ಸ್ ಮಾಡ್ಕೊಳ್ಳೋದು ಎಷ್ಟು ಕೊಡಬೇಕು ಅಂತ. ಆಮೇಲೆ ನೀವು ಲೆಕ್ಕ ಬರೀಬೇಕು, ಎಷ್ಟು ಹಾಲು ಬಂತು, ಎಷ್ಟು ದುಡ್ಡು ಬಂತು, ಎಷ್ಟು ಫೀಡ್ಸ್ ಖರ್ಚಾಯ್ತು ಅಂತ. ಅಟ್ಲೀಸ್ಟ್ ನಲ್ವತ್ತು ಪರ್ಸೆಂಟು ಐವತ್ತು ಪರ್ಸೆಂಟ್ ಉಳಿಬೇಕು ಅಟ್ಲೀಸ್ಟು. ಐವತ್ತು ಪರ್ಸೆಂಟ್ಗಿಂತ ಕಡಿಮೆ ಉಳಿದ್ರೆ ಅಂದರೆ ನೀವು ಮೇಂಟೆನೆನ್ಸ್ ಸರಿ ಇಲ್ಲ ಅಂತ. ಅದಕ್ಕೆ ಎಷ್ಟು ಖರ್ಚು ಮಾಡ್ತೀರಾ ಲೇಬರ್ ಬಿಟ್ಟು, ಅಂದರೆ ನೀವು ನಿಮ್ದೆಲ್ಲ ಸಂಬಳ ಬಿಟ್ಟು, ನೀವು ಸ್ವಂತ ಮಾಡ್ತಾ ಇರೋದ್ರಿಂದ ಸಂಬಳ ಲೆಕ್ಕ ಹಾಕಲ್ಲ, ಅದು ಬಿಟ್ಟು ಅರ್ಧ ಲೆಕ್ಕ ಹಾಕ್ಬೇಕು, ಅದರ್ಧ ಇದರ್ಧ. ಅಟ್ಲೀಸ್ಟ್ ಅರ್ಧನೂ ಬರಲಿಲ್ಲ ಅಂದರೆ ನೀವು ಮಾಡ್ತಾ ಇರೋದು ತಪ್ಪು, ನಿಮ್ಗೆ ಲಾಭ ಇಲ್ಲ ಅಂತ. ಸೊ ಅದ್ರಲ್ಲಿ ಏನಾದ್ರು ವ್ಯತ್ಯಾಸ ಮಾಡ್ಕೊಂಡು ನೀವು ಸಾಕ್ಬೇಕು. ಸೊ ಆಮೇಲೆ ಹೆಚ್ಚಿಗೆ ಹಸು ಇದ್ರೆ ಮಾತ್ರ ಬೇರೆ ಮಾಡ್ಬೇಕು. ನೀವೇನ್ ಮಾಡ್ತೀರಾ, ನಿಮ್ಮ ಹಸು ಏನೋ ರೋಗ ಬಂದಿದ್ರೆ, ಹಸು ಏನಾರ ಭಾವ ಆಗ್ಲಿಲ್ಲ ಅಂದ್ರೆ, ಹಸು ಫಲ ಆಗ್ಲಿಲ್ಲ ಅಂದ್ರೆ ಇನ್ನೊಬ್ರಿಗೆ ಬೇರೆ ರೈತರಿಗೆ ಮೋಸ ತರ ಮಾಡ್ಬಿಡ್ತೀರಾ, ಸುಳ್ಳು ಸುಳ್ಳು ಹೇಳಿ ಮಾರ್ತೀರಾ ರೈತರುಗಳು. ನೀವು ಅಂದ್ರೆ ನೀವಲ್ಲ, ಎಲ್ಲ ರೈತರು ಒಟ್ಟಿಗೆ ಹೇಳ್ತಾ ಇರೋದು. ಆ ತರ ಮಾಡಬಾರ್ದು. ನಿಮಗ್ ಬೇಡದೇ ಇರೋ ಹಸು ಬೇರೆ ಯಾವ ರೈತರಿಗೂ ಬೇಡ. ಅದು ನಿಮ್ಗೆ ಸರಿ ಇಲ್ಲದೆ ಇರೋದು ಬೇರೆಯವ್ರಿಗೆ ಹೆಂಗ್ ಸರಿ ಆಗುತ್ತೆ? ನೀವು ಡಾಕ್ಟರ್ ಕರೆಸಿ ಸರಿ ಮಾಡಿಸ್ಕೊಳ್ಳಿ, ಅಥವಾ ನಿಮ್ಮ ಹಂತದಲ್ಲಿ ಏನಾಗ್ಬೇಕಂತ ಚಿಕಿತ್ಸೆ ಕೊಡಿಸಿ ಸರಿ ಆಗ್ಬೇಕು. ಸರಿ ಆಗ್ಲಿಲ್ಲ ಅಂದ್ರೆ ನಿಮ್ಮ ಹತ್ರನೇ ಮೇಂಟೈನ್ ಮಾಡಿ ಅದಕ್ಕೆ ಇದು ಸಾಕ್ಬೇಕು. ಬೇರೆಯವ್ರಿಗೆ ಅದನ್ನ ತಪ್ಪು ಅಭಿಪ್ರಾಯ ಮೂಡಿಸಿ ಬೇರೆಯವ್ರಿಗೆ ಇದು ಮಾಡಬಾರ್ದು. ಇಲ್ಲ ಅಂದ್ರೆ ಕಡಿಮೆ ರೇಟ್ ಕೊಡ್ಬೇಕು. ಈಗ ಎಲ್ಲ ಕಡೆ ಅದೇ ಕಂಪ್ಲೇಂಟ್ಸ್ ಆಗಿದೆ. ಅದಕ್ಕೊಂದು ಮಾರ್ಕೆಟ್ ವ್ಯವಸ್ಥೆ ಇಲ್ಲ, ಅದೊಂದು ಸಮಸ್ಯೆ. ಹಾಲಿಗಿದೆ, ಹಸುಗಿಲ್ಲ, ಟೊಮೊಟೊ ತರನೇ, ವ್ಯವಸಾಯದ ತರನೇ. ಗೂಡಿಗಿದೆ, ರೇಷ್ಮೆ ತೋಟಕ್ಕಿಲ್ಲ. ಅವ್ರು ಒಂದ್ಸರಿ ಹತ್ತು ಸಾವಿರ ಹೇಳಿದ್ರೆ ತೋಟನ ಇನ್ನೊಂದ್ಸರಿ ಎರಡ್ ಸಾವಿರಕ್ಕೆ ಸ್ವಲ್ಪ ಕುಯ್ಯೋರಿಲ್ಲ, ಇದು ಒಂದೊಂದ್ಸರಿ ಇದಕ್ಕೂ ಇರೋಲ್ಲ, ಆ ಥರ. ಇದು ಇವಾಗ ಹಾಲಿಗಿದೆ, ಹಸುಗಿಲ್ಲ ವ್ಯವಸ್ಥಿತ ಮಾರ್ಕೆಟ್. ಸೊ ಹಾಲು ನೀವೇನ್ ಮಾಡ್ಬೇಕು, ಒಂದ್ ಲೀಟರ್ ಹಾಲಿಗೆ ನಾಲ್ಕು ಸಾವಿರ ರೂಪಾಯಿ ಇವಾಗ ಇವಾಗಿನ ಪ್ರೈಸ್ ಪ್ರೆಸೆಂಟ್. ನೀವು ಅದು ಎರಡು ಲೀಟರ್ ಹಾಲು ಕೊಟ್ರೆ ನಾ ಎಂಟು ಸಾವಿರ ರೂಪಾಯಿಗೆ ತಗೋಬೇಕು. ಅವ್ರು ಸುಮ್ಮನೆ ಹೇಳ್ತಾರೆ ಒಳಗಡೆ ಫಲ ಇದೆ ಅಂತಾರೆ, ಏನ್ ಮಾಡ್ತಾರೆ ಅಂತ. ದಿನ ಒಂದ್ ದಿನಕ್ಕೆ ಇಬ್ಬರಾರು ಕಂಪ್ಲೇಂಟ್ ಬರ್ತಿದೆ ಇದು ನಮಗೆ, ಸರ್ ಅಲ್ಲಿ ತಂದೋ ಇಲ್ಲಿ ತಂದೋ ಇದು ಫಲ ಅಂದ್ರು, ಅದು ಹಾಲು ಅಷ್ಟು ಅಂದ್ರು, ಇದು ಬರ್ತಾ ಇಲ್ಲ ಸರ್, ನೋಡಿ ಸರ್ ಅಂತ. ಸೊ ಅದೊಂದು ಅವಾಯ್ಡ್ ಮಾಡ್ಕೋಬೇಕು. ನೀವು ಚೆಕ್ ಮಾಡಿ ಫಲ ತಗೋಬೇಕು. ಮಾರ ಮಾರಬೇಡಿ ಅಂತಾನೆ ಹೇಳ್ತಾ ಇದ್ದೀನಿ ನಾನು. ಅಕಸ್ಮಾತ್ ನೀವು ತಗೋತೀನಿ ಅಂದ್ರೆ ಚೆಕ್ ಮಾಡಿ ತಗೋ. ಆ ಥರ ಎಲ್ಲ ಕರೆಕ್ಟ್ ಆಗಿರ್ಬೇಕು, ಫಲನೂ ಇರಬೇಕು, ಹಾಲು ಕೊಡಬೇಕು, ಏನು ಸಮಸ್ಯೆ ಇರಬಾರ್ದು. ಇದು ನಾರ್ಮಲ್ ಆಗಿ ಇಷ್ಟು ಮಾಡಿ. ಇದಲ್ಲದೆ ನಿಮಗೆ ಹಸು ಒಂದ್ ದಿನ ಅರ್ಧ ಲೀಟ್ರ್ ಹಾಲು ಕಡಿಮೆ ಆಯ್ತು ಅಂದ್ರೆ ಅದು ಹುಷಾರಿಲ್ಲ ಅಂತ. ನಿಮಗೆ ಬೇರೆ ಮೇಯ್ತಾ ಇದ್ರು ಅರ್ಧ ಲೀಟ್ರ್ ಒಂದ್ ಲೀಟ್ರ್ ಕಡಿಮೆ ಆಯ್ತು ಅಂದ್ರೆ ಅದು ಹಸು ಗಮನಿಸ್ಬೇಕು, ಆರೋಗ್ಯ ಗಮನಿಸ್ಬೇಕು. ಅದೇನಾದ್ರು ಜ್ವರ ಬಂದಿದ್ರೆ ಅಥವಾ ಎದೆಬಾವಾಗಿದ್ರೆ, ಬೇರೆ ಏನಾದ್ರು ಸಣ್ಣ ಪುಟ್ಟ ಕಾರಣ ಆಹಾರ ವ್ಯತ್ಯಾಸ ಆಗಿದ್ರೆ ಅದು ಹಾಲು ಕಡಿಮೆ ಆಗುತ್ತೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಹಾಲು ಕಡಿಮೆ ಆಗಲ್ಲ. ಇಲ್ಲ ಫೀಡ್ಸ್ ವ್ಯತ್ಯಾಸ ಆಗಿರ್ಬೇಕು, ಇಲ್ಲ ಜ್ವರ ಬಂದಿರಬೇಕು, ಇಲ್ಲ ಎದೆಬಾವಾಗಿರ್ಬೇಕು. ಈ ತರ ಮೂರ್ನಾಲ್ಕು ಕಾರಣ ಏನಾದ್ರು ಇದ್ರೆ ಅದು ಮಾತ್ರ ಕಡಿಮೆ ಆಗುತ್ತೆ. ಸೊ ಡೈಲಿ ನೀವು ಹತ್ತತ್ತು ಲೀಟರ್ ಕೊಡ್ತಾ ಇದೆ ಅಂದ್ರೆ ಒಂದು ಅರ್ಧ ಲೀಟರ್ ವ್ಯತ್ಯಾಸ ಆದ್ರೂ ಏನು ಪ್ರಾಬ್ಲಮ್ ಇಲ್ಲ. ಅರ್ಧಕ್ಕಿಂತ ಜಾಸ್ತಿ ಲೀಟ್ರು ಒಂದು ಲೀಟ್ರು ಕಡಿಮೆ ಆಯ್ತು ಅಂದ್ರೆ ಏನೋ ಸಮಸ್ಯೆ ಇದೆ ಅಂತ ನೀವು ಗಮನಿಸ್ಬೇಕು. ಮತ್ತೆ ರೇಷ್ಮೆ ಮನೆ ತರ ಹಸುಗಳಿಗೂ ಮನೆ ಮಾಡ್ಕೋಬೇಕು. ಈಗ ಸರ್ ಎಲ್ಲ ಕೊಟ್ಟಿರುವಂಗೆ ನೆಲಕ್ಕೆ ಹಾಸಿಗೆ ಎಲ್ಲ ಕೊಟ್ಟಿರ್ತೀರಿ, ನಾವು ಕೊಡ್ತಿದೀವಿ, ಡೈರಿಲೂ ಕೊಡ್ತಾರೆ, ಸಂಸ್ಥೆ ಈ ಸಂಘ ಸಂಸ್ಥೆಯವರು ಕೊಟ್ಟಿರ್ತಾರೆ. ನೆಲ ಹಸು ಹಾಕೋಬೇಕದು, ಅದರಿಂದ ಕೆಚ್ಚಲು ಬಾವು ಬರಲ್ಲ, ಬೇರೆ ರೋಗ ಒಂದರಿಂದ ಒಂದು ಹರಡ ಹರಡಲ್ಲ. ಮೂರನೇದು ಒಂದು ಸೊಳ್ಳೆ ಮತ್ತೆ ಟಿಕ್ಸ್ ಅಂತ ಬರುತ್ತೆ, ಉಣ್ಣಿ ಔಷಧಿ, ಉಣ್ಣಿ ಉಣ್ಣಿ ಅದನ್ನ ನಾವು ಉಣ್ಣಿ ನಾನು ಅಸಿಸ್ಟೆಂಟ್ ಆದ್ಮೇಲೆ ಉಣ್ಣಿ ಔಷಧಿ ರೆಗ್ಯುಲರ್ ಆಗಿ ಎಲ್ಲಾ ಕಡೆ ಸಪ್ಲೈ ಮಾಡಿದೀವಿ. ಇಲ್ಲ ಅಂದ್ರೂ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಅದು ತಗೋಬೇಕು. ಅದರಿಂದ ರೋಗ ಒಂದರಿಂದ ಇನ್ನೊಂದಕ್ಕೆ ಹರಡುತ್ತದೆ.
ಸೊ ಅದು ಮೇನ್. ಅದು ಅದರಲ್ಲಿಂದ ನಿಮ್ಮೂರಲ್ಲಿ ಜಾಸ್ತಿ ಬೆಬಿಸಿಯಾ ಕೇಸ್ ಇತ್ತು ಅಂದ್ರೆ ಮಲೇರಿಯಾ, ರಕ್ತ ಬಂದ ಬರೋದು ಸುಮಾರು ಮೂರ್ನಾಲ್ಕು ಸತ್ತಿದೆ. ರಕ್ತ ಬಂದ ಬಂದ್ರೆ ಮೂರೇ ದಿವಸಕ್ಕೆ ಸತ್ತಾಗುತ್ತೆ ಅದು. ಮೊದಲನೇ ದಿವಸ ಜ್ವರ, ಎರಡನೇ ದಿವಸ ಪ್ರತಿ ಜ್ವರ ಬಂದ್ರೂ ನೀವು ಎರಡು ನೋಡ್ಬೇಕು, ಒಂದು ಕೆಟ್ಲು ಊತ ಬಂದಿದ್ಯಾ ಇಲ್ಲ ಒಂದ ಕರೆಕ್ಟ್ ಇದೆಯಾ ಅಂತ. ಒಂದ ಕರೆಕ್ಟ್ ಇದೆ ನೋಡ್ಕೋಬೇಕು ಅಂದ್ರೆ ಒಂದನ್ನ ನೀವು ಪರಿ ಪ್ರತಿ ಸಾರಿ ಹುಷಾರಿಲ್ಲದಿದ್ರು ಒಂದ ಚೆಕ್ ಮಾಡಬೇಕು. ಅದರಲ್ಲಿ ಏನಾದರೂ ಕಾಫಿ ಕಲರು ಇವ್ರಿ ಅಥವಾ ಡಾರ್ಕ್ ಕಲರು ರಕ್ತ ಥರ ಇದ್ರೆ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ ತೋರಿಸ್ಬೇಕು. ನೀವು ಡೈರಿ ಕೂಪನ್ ಹಾಕ್ತೀರಾ, ಪಾಪ ಅವ್ರಿಗೇನು ಹೇಳಲ್ಲ, ನೀವು ಜ್ವರ ಅಂತೀರಾ ಮಾಡ್ಬಿಟ್ಟು ಹೊರ್ಟೋಗ್ತಾರೆ. ನೀವು ತಿ- ನಮ್ ಬಂದಾಗ ನಮ್ಮ ಡಾಕ್ಟರ್ ಸಹ ನಮ್ಮ ಯಾರು ನಿಮಗೆ ಸರ್ವಿಸ್ ಕೊಡಕ್ ಬರ್ತಾರೆ ಅವ್ರಿಗೆ ನೀವು ಇವೆರಡು ಪಾಯಿಂಟ್ ಹೇಳ್ಬೇಕು. ಫಸ್ಟ್ ನೀವೇ ನೋಡಬೇಕು, ಹಾಲು ನಾಲ್ಕರಲ್ಲೂ ಚೆನ್ನಾಗಿದೆಯಾ, ಕೆಚ್ಚಲು ಊತ ಬಂದಿದೆಯಾ ಒಂದು, ಎರಡನೇದು ಒಂದ ಚೆನ್ನಾಗಿದೆಯಾ ನೋಡ್ಕೋಬೇಕು. ಆ ಆ ಕಾಯಿಲೆಗೆ ಜಾಸ್ತಿ ಸಾಯ್ತಾ ಇದೆ ನೀವು ಈ ಏರಿಯಾದಲ್ಲಿ ಬೆಬಿಸಿಯಾಗೆ ಸಾಯ್ತಿದೆ, ಒಂದೂರಲ್ಲಿ ಎರಡು ಮೂರು ಸತಿ. ಸೊ ಇದಿಷ್ಟು. ಮತ್ತೆ ಇನ್ಸೂರೆನ್ಸ್ ಮಾಡಿಸ್ಕೋಬೇಕು, ಯಾವುದೇ ಕಾರಣ ಇದ್ರೂ ಇನ್ಸೂರೆನ್ಸ್ ಮಾಡ್ಕೋಬೇಕು. ಡೈರಿಗಳಲ್ಲಿ ರಿನ್ಯೂ ಮಾಡಿಸ್ಕೋಬೇಕು ಪ್ರತಿ ವರ್ಷ. ಇನ್ಸೂರೆನ್ಸ್ ಇಲ್ಲದೆ ಸತ್ತಿರೋದೇ ಜಾಸ್ತಿ ಇದೆ. ನೀವು ರಿನ್ಯೂ ಮಾಡಿಸ್ಬೇಕು ಇನ್ಸೂರೆನ್ಸ್ ಪ್ರತಿ ವರ್ಷನೂ. ಇನ್ಸೂರೆನ್ಸ್ ಇಂದ ನಿಮ್ಗೇನು ಲಾಸ್ ಆಗಲ್ಲ. ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಡೈರಿಲ ಹಾಲಲ್ಲಿ ಇಟ್ಕೋತಾರೆ. ಸೊ ನೀವೇನ್ ಮಾಡ್ತೀರಾ, ಹಸು ತಂದ್ರು ಹಸು ಕೊಟ್ಬಿಟ್ಟು ಮಾರೋದು ಅಂತ ಇನ್ಸೂರೆನ್ಸ್ ಇಲ್ಲ ಅಂತೀರಾ. ಎರಡನೇದು ಬೆಬಿಸಿಯಾವನ್ನು ನೋಡ್ಕೊಳ್ಳಲ್ಲ ಸರಿಯಾಗಿ, ಮೂರು ದಿವಸ ಸತ್ತೋಗುತ್ತೆ, ನೀವು ಲಾಸ್ ಆಗುತ್ತೆ ಅವ- ಹಂಗಾದ್ರೆ. ಸೊ ಅದು ಒಂದು ಗಮನಿಸ್ಬೇಕು. ಇದಿಷ್ಟು ನಾರ್ಮಲ್ ಮಾಡ್ಕೊಂಡ್ರೆ ಹೈನುಗಾರಿಕೆ ಲಾಸ್ ಆಗಲ್ಲ, ಲಾಭ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದ್ರಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳಿ.